ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಗುರುವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಹಿಂದೆ ಈಗ ಒಂದು 2 ದಿವಸದಿಂದನೇ ನಾನು ಮ್ಯಾಟ್ ಎಲ್ಲ ತೊಳೆದು ಒಣ ಹಾಕಿದ್ದೆ. ಅವನ್ನ ಒಣಗಿದ್ದು ಬಿಸಿಲಿಗೆ ಒನ್ ಡೇ ಫುಲ್ ಮಳೆಯಾಗ ನೆನೆದಿದ್ದು, ಮತ್ತು ಮರುದಿನ ನೆನೆದು ಇದು ಒಣಗಿದ್ದು ಬಿಸಿಲು ಬಿದ್ದಿತ್ತು. ಹಾಗಾಗಿ ಬಟ್ಟೆ ಎಲ್ಲ 3 ದಿವ್ಸದ ಬಟ್ಟೆ ಇತ್ತು ನಮ್ದು, 3 ಜನದ್ದು. ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ಬೆಳಗ್ಗಿನ ಎದ್ದ ತಕ್ಷಣ. ಅದೆಲ್ಲ ಮುಗೀತು. ಈಗ ಅವನ್ನೆಲ್ಲ ತೊಗೊಂಬಂದು ಮೇಲೆ ಒಣ ಹಾಕಕತ್ತೀನಿ. ಇನ್ನೇನಪ್ಪ, ಮಳೆ ನಿಂತು ಬಿಸಿಲು ಬಿತ್ತು ಬಿಡು ಅಂತಂದು ಖುಷಿ ಆದ್ವಿ. ಬಟ್ ಏನಂದರೆ ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತಿ. ಶುಕ್ರವಾರದಿಂದ ಮತ್ತೆ ಮಳೆ ಬರಾಕತ್ತೈತಿ ಫ್ರೆಂಡ್ಸ್. ಬೆಂಗಳೂರೊಳಗೆ ಒಂಚೂರು ಮಳೆ ಬರ್ತಾ ಒಂದು ಸ್ವಲ್ಪ ಬಿಸಿಲು ಬರುತ್ತಾ, ಈ ಥರ ವಾತಾವರಣ ಇರೋದ್ರಿಂದ ಕೋಲ್ಡಾಗಿ ಮನ್ಯಾಗೆಲ್ಲರಿಗೆ ಕೋಲ್ಡು, ನೆಗಡಿ, ಜ್ವರ, ಏನು ಮಾಡೋಕ್ಕಾಗಲ್ಲ, ಬಂದೈತಿ, ಅನುಭವಿಸ್ಬೇಕು ಅಷ್ಟೇ. ಟ್ಯಾಬ್ಲೆಟ್ ತೊಗೊಂಡು ಆರಾಮಾಗಬೇಕು. ಈಗ ನೋಡಿರಿ, ಬಟ್ಟೆ ಎಲ್ಲ ನೀಟಾಗಿ ಒಣ ಹಾಕಕತ್ತೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಕೊಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ತುಂಬ ತುಂಬ thanks. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ಸಪೋರ್ಟ್ ಮಾಡಾಕತ್ತೀರಿ, ಯಾರೆಲ್ಲ ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡ್ತೀರಲ್ಲ ಅವರೆಲ್ಲರಿಗೂ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಈ ವಿಡಿಯೋದಲ್ಲಿ ಪ್ರತಿಯೊಂದು ವಿಡಿಯೋದಲ್ಲೂ ನಿಮ್ಗೆ thanks ಹೇಳೇ ಹೇಳ್ತೀನಿ. ಆದ್ರೂ ಡೈಲಿ ನಿಮ್ಗೆ ಎಷ್ಟು thanks ಹೇಳಿದ್ರೂ ಕಡಿಮೆನ. ಯಾಕಂದ್ರೆ ಕೆಲವೊಬ್ಬರಿಗೆ ನಮ್ಮಂಥವ್ರ ವಿಡಿಯೋ ಭಾಳ ಬೋರ್ ಆಕ್ಕವು. ಬಟ್ ಕೆಲವೊಬ್ಬರು ಡೈಲಿ ನೋಡಿ ಡೈಲಿ ಸಪೋರ್ಟ್ ಮಾಡ್ತಿರಲ್ಲ, ನಿಮ್ಮಂಥವ್ರಿಗೆ ನಾನು ಎಷ್ಟು thanks ಹೇಳಿದ್ರೂ ಕಡಿಮೆನ ಫ್ರೆಂಡ್ಸ್. ಯೂಟ್ಯೂಬ್ ಒಳಗೆ ಹೆಂಗಂದರೆ ಒಂದಿನ ವ್ಯೂಸ್ ಬಂದರೆ ಒಂದಿನ ವ್ಯೂಸ್ ಬರಲ್ಲ. ಹಾಗಾಗಿ ನಾವು ಡಿಮೋಟಿವೇಟ್ ಆಗಿಬಿಡ್ತೀವಿ ಒಂದೊಂದು ಸಲ. ಬಟ್ ಡಿಮೋಟಿವೇಟ್ ಆಗಬಾರ್ದು, ಯಾಕಂದ್ರೆ ಅವ್ರು ನಮ್ಮನ್ನು ಪರೀಕ್ಷೆ ಮಾಡ್ತಿರ್ತಾರೆ ಏನೋ ಗೊತ್ತಿಲ್ಲ. ವ್ಯೂಸ್ ಬಂದಾಗ ವಿಡಿಯೋ ಹಾಕೋದು, ವ್ಯೂಸ್ ಬರದೇ ಇದ್ದಾಗ ವಿಡಿಯೋ ಹಾಕ್ತಾರೋ ಇಲ್ಲೋ ಅಂತ ಹೇಳ್ಬಿಟ್ಟು ಪರೀಕ್ಷೆ ಮಾಡ್ತಾರನ ಅನಿಸ್ಬಿಡ್ತೈತಿ ಒಂದೊಂದು ಸಲ. ಹಂಗಾಗಿ ಡೈಲಿ ವಿಡಿಯೋ ಹಾಕ್ತಾಯಿದ್ದೀನಿ. ಹುಷಾರಿಲ್ಲ ಅಂದ್ರೂ ಕೂಡ ವಿಡಿಯೋ ಎಡಿಟ್ ಮಾಡಿ ಹಾಕಕತ್ತೀನಿ. ನೋಡೋಣ, ಕಷ್ಟಕ್ಕೆ ಒಂದು ಪ್ರತಿಫಲ ಸಿಗಬೇಕು ಅಂತ ನಂದು ಆಸೆ ಐತಿ. ಆಮೇಲೆ ಏನಪ್ಪ ಅಂದರೆ ಶಾರ್ಟ್ ವಿಡಿಯೋ ಹಾಕ್ತಾಯಿದ್ದೀನಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ. ಅದೇ ರೀತಿ ಲಾಂಗ್ ವಿಡಿಯೋಕ್ಕೂ ಆ ಥರ ರೀಚ್ ಬಂತು ಅಂದರೆ ತುಂಬ ಖುಷಿ ಆಗುತ್ತೆ. ಕಷ್ಟಪಟ್ಟಿದ್ದಕ್ಕೂ ಪ್ರತಿಫಲ ಸಿಗ್ತಾಯಿದೆ ಅಂತ ಒಂದು ಖುಷಿ. ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದು ಪೇಮೆಂಟು ಇಲ್ಲ 2 ತಿಂಗ್ಳಿಗೆ ಒಂದು ಪೇಮೆಂಟ್ ಬಂದ್ರೂ ಎಷ್ಟೊಂದು ಖುಷಿ ಆಗುತ್ತೆ. ನೋಡೋಣ ಮುಂದೆ ಇನ್ನೂ ದೇವ್ರು ನೋಡೋಣ ಯಾವಾಗ ಕಣ್ಣು ತೆಗಿತಾನ ತೆಗೀಲಿ. ಈಗ ಬಟ್ಟೆ ಎಲ್ಲ ಒಣ ಹಾಕಿ ಬಂದೆ. ಬೆಳಿಗ್ಗೆ ಕಸ್ದವ್ರು ಬಂದಿದ್ದರು, ಕಸನೂ ಕೂಡ ಹಾಕಿ ಇದು ಡಸ್ಟ್ಬಿನ್ ಭಾಳ ಹೊಲಸಾಗಿದ್ದು, ಯಾಕಂದ್ರೆ ಮಳೆ ಬರುತ್ತೆ ನೋಡಿರಿ, ಧೂಳು ಕುಂತಿರ್ತೈತೆ. ಒಣ ಒಣ ವಾತಾವರಣ ಇದ್ದಾಗ ಧೂಳು ಕುಂತಿರ್ತೈತಿ. ಮಳೆ ಬಂದ ತಕ್ಷಣ ಅದು ಏನಾಗುತ್ತೆ, ಕಲಿ ಕಲಿ ಆಗಿಬಿಡ್ತಾವೆ ಮ್ಯಾಲೆಲ್ಲ. ಇನ್ನು ಒಳಗೂ ಹೊಲಸಾಗಿರ್ತಾವೆ ಕಸ ಹಾಕಿದ ಮೇಲೆ. ಇದು ಹಸಿ ಕಸಕ್ಕಂತೂ ನಾನು ಕವರ್ ಹಾಕಿರ್ತೀನಿ, ಅಷ್ಟೊಂದೇನು ಗಲೀಜಾಗಿರಲ್ಲ. ಆದ್ರೂ ಸ್ವಚ್ಛಗೆ ತೊಳೆದು ನೀಟಾಗಿ ಇಟ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಎರಡು ಡಸ್ಟ್ಬಿನ್ ತೊಳೆದೆ. ಆಮೇಲೆ ಬೆಡ್ಶೀಟು, ಸೋಫಾ ಕವರ್ ಎಲ್ಲ ನೆನೆಸಿಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಬಾಲ್ಕನಿ ಅಂತೂ ಫುಲ್ ಗಲೀಜಾಗಿಬಿಟ್ಟಿತ್ತು ಮಳೆ ಬಂದು, ಅದಕ್ಕೆ ಅದನ್ನು ಕೂಡ ನೀರು ಹಾಕಿ ಸ್ವಚ್ಛಗೆ ತೊಳೆದೆ. ಇದೊಂದು ಟಾಪು ಕಲರ್ ಹೋಕ್ಕೈತಿ, ಹಾಗಾಗಿ ಅದನ್ನು ವಾಶ್ ಮಾಡಿ ಹಾಕಿದೆ.
ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ಮತ್ತು ಸಾಯಂಕಾಲ ಲಾಗ್ ಸ್ಟಾರ್ಟ್ ಮಾಡೀನಿ. ಬೆಳಿಗ್ಗೆ ಅಷ್ಟು ಮಾಡ್ಕೊಂಡೆ.
ಬಂದ್ರ
ನಮ್ಮ ಎತ್ತರ್ವ ಯಕ್ಷಿತ್ ಬಂದಾರ.
ಮಾಡಿ ಬಂದ್ರ.
ಹಾಯ್ ಮಾಡಪ್ಪಾಜಿ, ಹಾಯ್ ಹಾಯ್. ಅಲ್ಲಿ ಅಲ್ಲಿ ಹುಡ್ಕಾಕತ್ಬಿಟ್ಟ ನೋಡ್ರಿ. ಏನು ತೆಗ್ದು ಹಾಕ್ಲಿ, ಏನು ಮುಟ್ಲಿ, ಏನು ಎಳಿಲಿ ಅಂತ ವಿಚಾರ ಮಾಡಕತ್ತಾನ ಈಗ.
ಗೆಜ್ಜೆ ಐತಿ, ವಯರ ತಗೊಂಡ್ ಈಗ.
ಎಲ್ಲಿ ಬಂದೀನಿ ನಾನು? ಹೌದಿಲ್ಲ?
ಏ ಅಕ್ಕ, ಬಾ ಇಲ್ಲಿ, ಬೇಗ ಬಾ.
ವಾ ಬಂದೆ.
ಹ್ಞೂ.
ಏನು ಮಾಡಕತ್ತಾನವ?
ಚಪ್ಪಲ್ ಹಾಕೊಂಡು ಒಳಗ್ ಬರಕತ್ತಾನ ಬಾ.
ಏ ಯಕ್ಷಿ ಎತ್ತು
ನೀನು ಬರ್ತೀಯಲ್ಲ?
ಎಲ್ಲದನವ?
ಹೊರಗಿದ್ದಾನ.
ಎಲ್ಲದನವ ಎತ್ತು ಮದೇ ಹಿಂಗಂತ.
ಬರ್ತೀಯಲ್ಲೇ ಕಾರ್ನಾಗ ಹೋಗ್ಬರ್ನ?
ಏನು ಎಳಿಲಿ, ಏನು ಹಿಡಿಲಿ?
ಅವ್ರಪ್ಪ ಹೋದನ ಡ್ಯೂಟಿಗೆ?
ಈಕಿ ನೋಡ್ರಿ ಮನೆ ತುಂಬ ಓಡಾಡಕತ್ತಾಳ. ಅವ್ರು ಬಂದ್ಬಿಟ್ಲೇನ ಇಲ್ಲೇ ನಿಂತಿದ್ಲು ಇಷ್ಟೊತ್ತನ ಕಿಟಕಿಯಾಗ.
ಆ ಕಾರ್ನಾಗ ಹೋಗೋಣ.
ಅವ್ರು ಬಂದ್ಬಿಟ್ಲೇನ ಮನೆ ತುಂಬ ಓಡಾಡಕತ್ತಾಳ ಈಗ.
ಹ್ಞೂ, ಬರ್ತೀಯಲ್ಲೇ ಕಾರ್ನಾಗ?
ಅದೆಲ್ಲ ಸ್ವಿಚ್ ಹಾಕಿ ಬಂದ ಅಲ್ಲೇ ಇದ್ದಾನೇನಂತೇಳಿ ಅವನ ಸ್ಟಾರ್ಟ್ ಆಗಿತ್ತಲ್ಲ, ಕರ್ಕೊಂಬಂದೆ ನಾನು.
ಯಾರು? ಹ್ಞೂ, ಗಾಡಿ ಸ್ಟಾರ್ಟ್ ಇಟ್ಟು ಬಂದನ.
ಹ್ಞೂ.
ಆ ಒಬ್ಬವನ ಇರ್ಲಿ ಹೋಗು, ಮತ್ತೆ ಇಬ್ರನ್ನ ಕರ್ಕೊಂಡು ಹೌದಿಲ್ಲ? ಇವ ಇಲ್ಲೇ ಇರ್ಲಿ ಹೋಗು. ಹಿಡ್ಕೊಂತೀಯಾ? ಸುಮ್ಮನೆ ಕುಂದ್ರಂಗಿಲ್ಲ ಅವರು. ಒಬ್ಬವನಾದ್ರೆ ಹಿಡ್ಕೋಬೋದು.
ಬರ್ತೀಯನ್ ಬೇ ಮಾದೇ ಅವಂಗ ಎತ್ಕೊಂಡು ಹಿಂದೆ ಕುಂದ್ರ ಕಾರ್ನಾಗ.
ಈಗಾರ ಸುಸ್ತಾಗೈತಿ ಈಗ ಎಲ್ಲ.
ಅಲ್ಲಿ ಬೇ ಹಿಂದೆ ಕಾರ್ನಾಗ ಕುಂದ್ರ. ಏನಿಲ್ಲ, ಕೃಷ್ಣ ಗಾರ್ಡನ್ಗೆ ಹೋಗಿ ನೀರು ತುಂಬ್ಕೊಂಬರೋದು ಅಷ್ಟೇ.
ತಿಕ್ಕ ಇಲ್ಲಿಲ್ಲ. ಹಾಂ ಹಾಂ ರೀ,
ಅಲ್ಲೇ ಹೋಗು.
ಟೂ ವೀಲರ್ ತೊಗೊಂಡು ಹೋಗ್ತೀನಿ.
ಇಲ್ಲಿಲ್ಲ.
ಎಲ್ಲಿ 8 ಗಂಟೆ ಬಂದ್ ಮಾಡ್ತಾವ, ಹೋಗ್ತೀನಿ
ದೇವಸ್ಥಾನದ ಹತ್ರ ಇನ್ನೂ ಎಂಟಾಗಿಲ್ಲ, ಹೋಗಲ್ಲ, ಮುಂದೈತಿ. ಆ ಗಾಡಿ ಬಂದ್ ಮಾಡಿ ಹೋಗು.
ಹ್ಞೂ, ಈ ಕಡೆ ಹತ್ತೀನಿ ಮ್ಯಾಲೆ.
ಅದು ವಯರ್ ಕಟ್ ಮಾಡಿಬಿಟ್ಟೈತಿ ಅಗ್ನ ಒಳಗೆ ಹೊಕ್ಕೊಂಡು. ಮತ್ತೆ ಮೊನ್ನೆ ನಾವು ನೈಟಿ ಸಂಡೇ ಹೊರಗೆ ಅಡ್ಡಾಡ್ಕೊಂಡು ಹಂಗೆ ನೈಟಿ ಸ್ಟಿಚ್ ಹಾಕಕ್ಕೆ ಕೊಡಕ್ಕಂತ ಹೊರಗೆ ತೆಗ್ದ ಗಾಡಿ. ಇದು ಡೀಸೆಲ್ ಸ್ಟಾರ್ಟ್ ಮಾಡಿದ್ಬಿಟ್ಲೆ ಇದು ಚಲಾಕತ್ತಿತ್ತಂತ, ಲೀಕೇಜ್ ಆಗತ್ತಿತ್ತಂತ. ಅದಕ್ಕೆ ಅಲ್ಲೇ ಹೊರಗೆ ನಿಂದ್ರಿಸಿದ್ದೆ 2-3 ದಿವಸದಿಂದ. 2-3 ದಿವಸ ಯಾಕೆ, ಸಂಡೇಯಿಂದ.
ಹ್ಮ್.
ಮಳೆ ನಿಂತಿತ್ತು. ನನಗೆ ಹೊಟ್ಟೆ ಉರಿತು. 20,000 ರೂಪಾಯಿ ಕೊಟ್ಟು ರಿಪೇರಿ ಮಾಡಿಸಿದಿ, ಅದು ಹೆಂಗೆ ಕಟ್ ಮಾಡ್ತು ಏನು ಅಂತಂದು. ಅವು ಹೆಗ್ಗಣ ಮತ್ತು ಒಳಗೆ ಹೊಕ್ಕೊಂಡು ಕಡಿದ್ರೆ ಅವ್ರು ಏನು ಮಾಡೋದು? ಈಗ ತಾನ ಪೈಪ್ ತಂದು ಎಲ್ಲ ಮಾಡಿ ನಿಂದಿರ್ಸ. ಯಾರು ಬಂದಾರವ? ಯಾರು ಬಂದರು?
ಆ ನೋಡಿ ಆ ಅಂತ.
ಕಲ್ ಕದಕ್ಕೆ ಇಡೋದು ಕೈಯಾಗ ಕೊಟ್ಟ. ನೀನೇ ಯಾರೋ ಕೊಟ್ರಿ? ನೀನೇ ಕೊಟ್ಟ?
ಆಮೇಲೆ
ಹ್ಞೂ ಹಾಂ.
ಇವನ ಕೊಟ್ಟಿದ್ದಾನ ಎತ್ತಿ.
ಫ್ರೆಂಡ್ಸ್ ನೋಡ್ರಿ, ಈಗ ಅವ್ರು ಬಂದರು. ನಾನು ಹೆಸ್ರು ಕಾಳು ಕುದಿಯಾಕ ಇಡಾಕತ್ತಿದ್ದೆ, ಬಂದ್ರು. ಇನ್ನೂ ಲೇಟಾಗಿ ಬರ್ತಾರೆ ಏನಂತ ಅಂದ್ಕೊಂಡೆ, ಬಟ್ ಲಗುನ ಬಂದರು. ಹಾಂ, ಈಗ ಅಡ್ಗೆ ಸ್ಟಾರ್ಟ್ ಮಾಡಿ. ನಿಮ್ಮ ಮಾಮ ಬರ್ಬೇಕಾದ್ರೆ ಇದನ್ನ ತಂದಿದ್ದ ಮಸಾಲೆ ಪುರಿ, ಅದನ್ನು ತಿಂದೆ.
ಹ್ಮ್.
ಹೊಟ್ಟೆ ತುಂಬ್ತೀಗ. ಈಕಿನೂ ಜಾಸ್ತಿ ತಿನ್ನಲೇ ಇಲ್ಲ,
ಅಯ್ಯೋ.
ಆತನೂ ತಿನ್ನಲಿಲ್ಲ, ನಾನೇ ತಿಂದೆ. ಇನ್ನು ಆರು ಹೊಕ್ಕಿತ್ತು ನಿಮ್ಗೆ ಇಟ್ಟಿದ್ರು. ಆರಿಂದ ಚೆನ್ನಾಗೇ ಇರಲ್ಲ ಅದು. ತಿಂತಾ ತಿಂತಾ ಅದು ಆರೇ ಬಿಡುತ್ತಲ್ಲ, ತಿನ್ನಂಗೆ ಆಗಲ್ಲ.
ತಿಂದೀವಿ ಬಿಡು ನಾವು ಮೊನ್ನೆ ಬೇಲ್ಪುರಿ ತಂದಿದ್ದ.
ಹೌದಾ? ಆಯ್ತಾ ಎಲ್ಲ ಕೆಲಸ?
ಕೆಲಸ ಎಲ್ಲ ಆಯ್ತು. ಕೆಲಸ ಮುಗಿಸ್ಕೊಂಡ ಬಂದೆ ದೇವ್ರ ಮನೆಗೆ ಬಂದೆ.
ದೇವ್ರ ದೇವ್ರ ಮನೆ ಒಂದೇ.
ಆಯ್ತು.
ಇವತ್ತು ಬಿಸಿಲು ಬಂತು ನೋಡಿ, ಅರಿಬ್ ಒಣಗಿದ್ವು.
ಹಾ, ನಮ್ಮವು ಎರಡು ಲೋಡ್ ಆತು ಇವತ್ತ.
ಹಾಂ, ನಮ್ಮದು ಹಾಸಿಗೆ ಬೆಡ್ಶೀಟು ಇವನ್ನ ಹಾಕಿಬಿಟ್ಟೆ.
ಎರಡು ಲೋಡ್ ಅರಿವಿ ಆತು.
ಹೊಲಸಾಗಿ ಈಕಿ ಉಚ್ಚಿ ಓದಿದ್ಲ, ಅದಕ್ಕೆ ಹಾಕಿಬಿಟ್ಟೆ. ಹಾಸಿಗೆ ಹಾಕ್ಬೇಕಾಗಿತ್ತ, ಅದ್ರ ಜೊತೆಗೆ ಅವನ್ನ ಹಾಕಿಬಿಟ್ಟೆ.
ಗೇಟ್ ಸೌಂಡ್ ಆತು.
ಹ್ಞೂ, ಇನ್ನೂ ತಕ್ಕೊಂಬಂದಿಲ್ಲ ಅವನ್ನ ಮೇಲೆ ಅದ. ಹ್ಞೂ
ಯಾಕ?
ಕಾರ್ ತಗೊಂಡು ಕಾರ್ ತಗೊಂಡು ಕೆಳಗಡೆ ಮನೆಯವರು.
ಹಾಂ
ಅವ್ರು ಅದನ್ನು ಒಟ್ಟು ಸುತ್ತಾಡ್ಸ್ಕೊಂಡ್ ಬರ್ಬೇಕಾತ.
ಇಲ್ಲ ಇಲ್ಲ, ಕೆಳಗಡೆ ಮನೆಯವರು ಅವ್ರಿಗೂ ಎರಡು ಬಾಟಲ್ ನೀರು ಬೇಕಂತ ಬಂದು ಕೇಳಿದರು.
ಹ್ಞೂ ಹ್ಞೂ
ಹಾಂ, ನೀವು ಎರಡು ಬಾಟ್ಲ್ ತೊಗೊಂಡು ಕಾರ್ ಹತ್ರಿ, ಕಾರ್ನಾಗ ಹೋಗೋಣ.
ಹ್ಮ್, ಹೋಗ್ಲಿ.
ಅವ್ವ,
ಬರ್ತೀಯ ನೀನು?
ಯಾರು ಈಕೆ ದಾರಿ ಗುಂಟ ನೀ ಹಾರ್ನ್ ಹಾಕದ ಬೇಡ, ಆಕಿನ ಹಾರ್ನ್ ಹಾಕ್ತಾಳ. ಅದಿಲ್ಲ ಅಪ್ಪ ಅಂತ
ಹೋಗ್ ಬರಂಗಿದ್ರೆ ಹೋಗ್ ಹೋಗು.
ಅಪ್ಪ ಅಂತ.
ಏನ್ ನೋಡಲ್ಲ
ಅದು ಅಲ್ಲೇ ಪ್ರೆಸ್ ಮಾಡ್ಬೇಕನ್ನೋದು ಹೆಂಗ್ ಗೊತ್ತೈತ್ ನೋಡ್ಯಕ್ಕ.
ನೋಡು, ಅಲ್ಲಿ ನೋಡು. ಹಾಂ, ಈಗ ನಾ ಬೈತೀನಂತ ಡ್ರಾಮಾ ಮಾಡ್ತಾನೆ ನೋಡಿ ಈಗ. ನೋಡ್ರಿ, ಟಿವಿ ಆಫ್ ಮಾಡಿಟ್ಟ. ಏನು ಮಾಡ್ತಾನೆ ನಾನು ಹಿಡಿದು? ಹೌದಾ? ಯಪ್ಪಾ ದೇವ್ರೆ, ಬರೀ ಟಿವಿ ಬೇಕು, ಟಿವಿಯಾಗ ಇವಂದು ಕೆಲಸ ಬರೇ. ಹೌದಾ? ನೋಡ್ರಿ, ಆನ್ ಮಾಡಿದೆ. ಹೂವು ಆಫ್ ಮಾಡಿ ಆನ್ ಮಾಡಿದ.
ಅದು ಪ್ರೆಸ್ ಮಾಡ್ಯಾನ.
ಹ್ಞೂ, ಮತ್ತೀಗ ಬೇರೆ ಬೇರೆ.
ಗೊತ್ತಿಲ್ಲ. ಹ್ಮ್.
ಈಗ ನೋಡ್ರಿ, ಬೈತೀನಿ. ಹೌದು, ಸುಗಿ ಇಲ್ಲದ ನೀವು ಏನು ಮಾಡಕತ್ತಿ ನೀನು? ಟಿವಿ ಹಾಳಾಗಲ್ಲ. ಯಾರಿಗೆ ಹೇಳಕತ್ತೀನಿ? ನಡಿ.
ಓದಬೇಕಾ? ಹಾಂ, ಸಿಗಿಲ್ಲ ಅದನ್ನ. ಹಾಂ, ಟಿವಿ ಹಾಳು ಮಾಡಿಡ್ತಿ, ಟಿವಿ ಹಾಳು ಮಾಡಿಡ್ತಿ. ಹೊಡೆದಿಲ್ಲ ಬಡ್ದಿಲ್ಲ, ಬರೀ ಈ ಮಾತಿಗಿನ ಈ ಪರಿ ಮಾಡ್ತಾರೆ. ನಿಮ್ಮ ಮನೇನು ರಿಮೋಟ್ ಎಷ್ಟು ಹಾಳು ಮಾಡಿಟ್ರಿ ನೀವು, ಲೆಕ್ಕನ ಇಲ್ಲ.
ಇವೆಲ್ಲ ಇವೆಲ್ಲ ಅವ ಅವನು.
ಹಾಂ ಹ್ಞೂ, ಇವನು ಮಾಡ್ತಾನೆ ಇನ್ನು.
ಇನ್ನು ಮುಂದೆ ಇನ್ನೊಂದು 6-7 ತಿಂಗಳ ಚಲೋ ಬಿಡ್ತಾನ.
ಹಾಂ ಹ್ಞೂ, ಓಕೆ.
ಅಯ್ಯ, ಅಲ್ಲೋಡಲ್ಲಿ ಗೋಡಿಗೆ ಹೋಗಿ ಮಕ್ಕೊಂಡ್ಬಿಡ್ತಾನ.
ಯಾರು ನಮಗೆ ಫೋನ್ ಹಚ್ಚ. ಫ್ರೆಂಡ್ಸ್ ನೋಡ್ರಿ, ಸಬ್ಬಸಿಗೆ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಈರುಳ್ಳಿ ಟೊಮೆಟೊ ಒಗ್ಗರಣೆಗೆ. ಇಲ್ಲಿ ನೋಡ್ರಿ, ನಮ್ಮ ತಂಗಿ ಕುಟ್ಟಿ ಕೊಟ್ಲು. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಹಾಕಿ ಜಜ್ಜಿ ಕೊಟ್ಟಾಳ.
ಘಮ ಘಮ ಅಂತೈತಿ.
ಇಲ್ಲಿ ಹೆಸ್ರು ಕಾಳು ಸ್ವಲ್ಪ ಕಟ್ಟೈತಿ, ಆ ಕಟ್ಟು ತೆಗಿತೀನಿ, ಬರೀ ಕಾಳು ಅಷ್ಟೇ ಹಾಕ್ತೀನಿ. ಬೇಕಂದ್ರೆ ಸೇರಿಸ್ತೀನಿ, ಇಲ್ಲಾಂದ್ರೆ ಇಲ್ಲ. ಕಟ್ಟ ಕಾಳು ಹಿಂಗೆ ಕುದಿಸ್ಕೊಂಡಿನಿ, ಸ್ವಲ್ಪ ಕಾಳು ಕಾಳು ಐತಿ ಇದು. ಕಾಳು ಕಾಳು ಇದ್ರೂ ಚಲೋ ಆಕೈತಿ. ಪಲ್ಯಕ್ಕೆ ಚಲೋ ಕುದ್ದೈತಿ, ಹಣ್ಣಾಗೈತಿ.
ಇಲ್ಲ, ಚಲೋ ಕುದ್ದೈತಾ? ಏಯ್ ಇಡಲ್ಲಿ.
ಆದ್ರೆ ಮೊನ್ನೆ ನಿಂದು ಮುದ್ದೆ ಥರ ಆದಂಗೆ ಆಗಿತ್ತು, ಚಲೋ ಕುದ್ದಿತ್ತು.
ಹಾಂ, ಅಂದ್ರೆ ಐದನ ಆರು ಕುಗ್ಸಿದ್ದೆ ನಾನು.
ನವ್ಯಾಗ ಚಲೋ ಹಂಗಿದ್ರೆ. ನಾನು ನಾಲ್ಕನ, ನಾನು ಅಷ್ಟೇ ಕುದಿಸಿ
ನೀರು ಜಾಸ್ತಿ ಹಾಕಿ ಅನ್ಸುತ್ತೆ.
ಹಾಳು ಮಾಡ್ತಾನಲೇ
ಎತ್ತು ಹೋಗಪ್ಪಾಜಿ, ಅಲ್ಲಿಡು.
ತಾಯಿಲಿ ತೊಂಬ ಅದನ್ನ ನೋಡಿ, ಹೊರಗೆ ತೊಗೊಂಡೋಕ್ಕ ನೋಡಿ. ಅಲ್ಲಿ ನೋಡ್ರಿ ರೀ, ಇಲ್ಲಿ ನೋಡ್ರಿ, ಇಲ್ಲ ಎತ್ತರವನ್ನ ನೀ ಎದ್ದು ಬಾ ಒಂಚೂರು ನೋಡಿ ಬರ್ರಿ ಇಲ್ಲ.
ಎದ್ದು ಎತ್ತ ಬಾಯ್ಲೆ ಏನ್ ಬರ್ಲೆ?
ಈಗ ಈ ಪಲ್ಯ ಮಾಡಬೇಕು ಫ್ರೆಂಡ್ಸು. ಆಮೇಲೆ ಚಪಾತಿ ಹಿಟ್ಟನ್ನು ನಾದಿಟ್ಟಿನಿ, ಆವಾಗಲೇ ನಾದಿದ್ದೆ ಬಂದ್ಗುಟ್ಲೆ, ಅವ್ರು ಬಂದ್ಗುಟ್ಲೆ ತೆಗಿಯಕ್ಕೆ ಬರೋದು ನೋಡ್ರಿ.
ನಾನೇ ಎತ್ಕೊಲೆ.
ಅದನ್ನು ಚಪಾತಿ ಹಿಟ್ಟು ನಾದಿಟ್ಟಿನಿ. ಇಲ್ಲಿ ಅಕ್ಕಿ ನೆನೆ ಇಟ್ಟಿನಿ. ಪಲ್ಯಕ್ಕೆ ಒಗ್ಗರಣೆ ಕೊಟ್ಟಾದ್ಮೇಲೆ ಅನ್ನದ ಕೂಗಿಸ್ತೀನಿ. ಹಾಲು ಯಕ್ಷಿತ್ಗೆ ಹಾಲು ಬೇಕು, ಕಾಸ್ಬೇಕು. ಒಗ್ಗರಣೆ ಕೊಟ್ಟು ಹಾಲು ಕಾಸ್ತೀವಿ.
ಅವು ಅರ್ಧ ಇದಾವಲ್ಲ, ಅವನ್ನ ಕಾಸ್ಬಿಡು.
ಹ್ಞೂ, ಅವ ಸಾಲ್ತವು.
ಹಾಂ ಹಾಂ, ಇಟ್ಬಿಡು.
ಇದನ್ನ ಒಳಗಿಟ್ಬಿಡ್ಲಾ ಫ್ರಿಜ್ನಾಗ? ಹ್ಞೂ
ಏಯ್, ತಗೋಬೇಕು ಅಲ್ಲೇ ಮತ್ತೆ.
ಹ್ಞೂ ನೋಡ್ರಿ, ಈಗ ಚಪಾತಿ ಲಟ್ಟಿಸ್ಕೊಡಕತ್ತಾಳ, ನಾನು ಬೇಯಿಸ್ಬೇಕು. ನವ್ಯಾನು ಇಲ್ಲೇ ಬಂದು ಕುಂತಾಳ. ಹಾಂ ಹ್ಞೂ ಅಂತವಳು ಅಲ್ಲಿ ಕುಂತಾಳ್ರಿ. ಇವ್ ನೋಡ್ರಿ ಕಿತಾಪತಿ ಸಂಘ ಏನು ಹುಡುಕ್ತಾನೇನು.
ಹುಡ್ಕಾಕತ್ತಾನ.
ಅವ್ ಏನು ಬೇಕು? ಚಿಪ್ಸ್ ಇಲ್ಲಪ್ಪ, ಚಿಪ್ಸ್ ಇಲ್ಲ.
ಇದ್ರ ತಗೋ, ಇದ್ರ ತಗೊಂತಾನ ಬಿಡಿ ಆಯ್ತು.
ಏನು ಇದ್ರ ತಗೋ, ಕಿತ್ತು ಹಾಕಿದ್ರೆ ಬೀಳ್ತಾವ ಏಟು.
ಹಾಂ,
ಪಲ್ಯ ಕುದಿಯಾಕತ್ತೈತಿ. ಪಲ್ಯ ರೆಸಿಪಿ ಶೇರ್ ಮಾಡ್ಕೋಬೇಕಂದ್ರೆ ಆ ಟ್ರೈಪಾಡ್ ಇಟ್ರೆ ಇವ್ರು ಬಿಟ್ಟಾರ ಇಬ್ಬರು. ಆತ ಈಗ ಮಕ್ಕೊಂಡಾನ ಸಣ್ಣವ, ಇವನು ಅವನ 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 ಕಿತ್ತು ಕಿತ್ತು ಬಿಸಾಕ್ತಾರ. ಅದಕ್ಕೆ ಮಾಡಲಿಲ್ಲ, ಮತ್ತೆ ಯಾವಾಗಾರ ಮಾಡಿ.
ಇಡು ಇಡು, ಇಲ್ಲ ಇಡು, ಅದ್ರೊಳಗೆ ಇಡು. ಇದ್ರ ನೀ ಕೇಳೋಕ್ಕಿಂತ ಮುಂಚೆ ಮಾಡಿಕೊಡ್ತಿದ್ದೆ, ನೀವು ಹುಡ್ಕಾಡೋದು ನೋಡಿ.
ಹಾಂ
ಖಾಲಿಯಾಗ್ಯಾವ, ತಂದಿಲ್ಲ.
ಹಾಂ, ನಮ್ಮ ಮನ್ಯಾಗ ಇದ್ದಾವು.
ಅದಕ್ಕೆ ಮನ್ಯಾಗ ಮಾಡ್ಕೋಬೇಕು ಮದೆ. ಈಗ ಎಲ್ಲಿ ಬಿಸಿಲ ಹೋಯ್ತು, ಮಾಡ್ಕೋಬೇಕು.
ಬಿಸಿಲ ಹೋಯ್ತು. ಹಾಂ,
ಬರೀ ಅನ್ಕೊಳೋದು ಆತು.
ನಮ್ಗೆ ಹೇಳ್ತೀನಿ.
ಲಟ್ಟಿಸೇ ಬಿಟ್ಟೆ.
ಏಯ್ ಅಲ್ಲೋಡಕ್ಕ,
ಇವಾಗನ ಕಾಡಿಸ್ತಾರವ ಯವ್ವ ಮದೆ, ಸುಡ್ತೈತಿ.
ನಮ್ಮ ಮನ್ಯಾಗ ಅಲ್ಕ ನಾನು ನಿಲ್ಲ ನಿಂತ್ಕೊಂಡು ಮಾಡೋದೇಕ.
ಅದೇವ ಯವ್ವ, ರೆಡಿ ಆತು ನೋಡಿ ಪಲ್ಯ ಮದೆ.
ಏನಾರ ಐತನೇಕ ಇವಂಗ ಒಂಚೂರು ಸ್ನ್ಯಾಕ್ಸ್ ಏನಿಲ್ಲ.
ಏ ಚಪಾತಿ ಇದು ಬೇಯಿಸ್ಕೊಡ್ತೀನಿ, ಚಪಾತಿ ತಿನ್ನು.
ಹಾಂ, ಬೇಯಿಸ್ಕೊಡು. ಹ್ಞೂ
ಒಂದು ನಾಲ್ಕೈದು ಹಾಕಿದೆ ಅಷ್ಟೆ.
ಹ್ಞೂ
ಅವನು ಫೋನ್ ಮಾಡಿದಾಗ ಇಷ್ಟು 6 ಗಂಟೆ ಪಲಾವ್ ತಿಂದಿದ್ದ.
ಹಾಂ ಹಾಂ,
ಈಗ 10 ಗಂಟೆ, ಇನ್ನೇನು ಮಾಡ್ತಾನೆ ಅವನು? ನಿದ್ದೆ ಬಂದಿದ್ದು ಮಲ್ಕೋತಾನೆ.
ಹೋಗ್ಲಿ ಬಿಡು ಮದೆ, ನಿದ್ಗನ ತಿನ್ನೋದನ್ನಿಲ್ಲವ, ಅಳ್ತಾನ. ಅವು ತಾಯಿಗಳಿಗೆ ಹಂಗೆ ಮಕ್ಕಳು ಉಣ್ಬೇಕು ಒಟ್ಟು. ಈಗ ಅದು ಸೌತೆಕಾಯಿ ತಿಂದಿಲ್ಲ ನೀಕೆ ಅದೇ ಒಂದು ತುತ್ತು ಚಪಾತಿ ಇಟ್ನೆ ಅಂದ್ರೆ ಹಾಂ ಕರಗಿಸ್ತಾ.
ಹ್ಞೂ ಕರಗ್ತೈತೆ ಅಂತ.
ಚಲೋ ಆಗೈತೇನಪ್ಪ ಪಲ್ಯ?
ಹ್ಞೂ.
ಚಪಾತಿ ಘಮ ಘಮ ಅನ್ನಕತ್ತದ.
ಹ್ಞೂ
ಈಕೆ ನಮಗೆ ಚಪಾತಿ ಇಷ್ಟನಾ?
ಹ್ಞೂ
ಅಲ್ಲಿ ಚಪಾತಿ ಹಿಟ್ಟು ಎಲ್ಲಿ ಬರ್ಬೇಕು?
ಹ್ಞೂ ಹ್ಞೂ
ಅಂಗಡಿ ತರ್ಬೇಕು. ತಂದ್ರೆ ಚಪಾತಿ ಮಾಡವಳು ಬರೇ ರೊಟ್ಟಿನ ಮಾಡ್ತಾಳ ಅಂತಾಳೆ ನಮ್ಮಿ. ಇಲ್ಲಿ ಬರೇ ಚಪಾತಿ ತಿಂದು ತಿಂದು ರೂಢಿ.
ಬೇರೆ ಅಭ್ಯಾಸ.
ಆಕಿಗೆ ರೊಟ್ಟಿ ತಿನ್ನಂಗಿಲ್ಲ ನೋಡ್ಲಿ ಅವಳು, ಬಿಸಿ ರೊಟ್ಟಿನ.
ಈಗ ಗೊತ್ತಾಗಲ್ಲ ತಗೋ ಆಕಿಗೆ.
ಹಾಂ ಫ್ರೆಂಡ್ಸ್ ನೋಡ್ರಿ, ಊಟ ಮಾಡಾಕತ್ತೀವಿ ಎಲ್ಲರೂ. ಕಾಣಕತ್ತೀವೋ ಇಲ್ಲ ನಮ್ಮ ನಾವೇ ಇತ್ಲಾಗ ಒಳ್ಳೆಳ.
ಕಾಣ್ತ.
ಹ್ಞೂ
ಕ್ಲಿಯರ್ ಕಾಣಿಸ್ವಲ್ದ ಅನ್ಸುತ್ತೆ.
ದೂರ ಆಗೈತಲ್ಲ.
ಹ್ಞೂ
ಹ್ಞೂ ಕಾಣಿಸುತ್ತೆ.
ಕಾಣ್ತಾವಲ್ಲ. ಹ್ಞೂ.
ಹ್ಞೂ ತಿನ್ನ ನಾವಕ್ಕ ನೋಡಲ್ಲ, ಆಂಟಿ ತಿನ್ನಕಂತವಳು.
ಹ್ಞೂ ಸೂಪರ್.
ಸೌತೆಕಾಯಿ ಕೊಟ್ಟೀನಿ.
ಅದೇ ಐತಲ್ಲ.
ಎಳೆವು ಅದಾವಲ್ಲ, ಚಲೋ ಅದಾವ.
ಹ್ಞೂ
ನಾನೇ ತೊಗೊಂಬಂದೀನಿ, ನಾನೇ ಹೋಗ್ತೀನಿ ಅದಕ್ಕೆ ಈಗ ತರಕಾರಿ ತರಕ.
ಹ್ಞೂ ಇಲ್ಲೇ ಅಲ್ಲ, ಹೋಗಿ ಬಾ.
ಹ್ಞೂ
ನಿಂಗೂ ಹೊರಗೆ ಹೋದಂಗೆ ಆಗುತ್ತೆ.
ಹ್ಞೂ
ನಾನು ಈಗ ಬಿಟ್ಟ ಬಿಟ್ಟೀನಿ ಎಲ್ಲಿ ಹೋಗೋದು.
ಇನ್ನೊಂದು ಅದಾವ.
ಹ್ಞೂ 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 ತಿಂತಾ ಇದ್ದೀನಿ ನೋಡಿಲ್ಲ ನಾನು, ನೋಡಿಲ್ಲಿ.
ಹಾಂ ಹಾಂ ಹ್ಞೂ ತಿನ್ನು ತಿನ್ನು. ಹ್ಞೂ ತಿನ್ನಮ್ಮ ನವಕ್ಕ. ಹ್ಞೂ
ಬಾ.
ಹ್ಞೂ.
ಚೆನ್ನಾಗೈತೆ, ಹುಳಿ ಆಗೈತಲ್ಲ ಒಂಚೂರು, ಟೊಮೆಟೊ ಜಾಸ್ತಿ.
ಹ್ಞೂ.
ಒಂದು ಹಾಕ್ಬೇಕಾಯ್ತು ನಾನು.
ಇರಲಿ ಬಿಡು.
ತಗೋ.
ತಿನ್ನಕತ್ತಾಳಕಿ ಅವ್ರ ಅವನ ಜೋಡಿ.
ಇಟ್ಟಿನಿ ಒಂದು ತುತ್ತು. ಹ್ಞೂ ಹ್ಞೂ.
ಅಡಿಗೆ ಹಸ್ದಂಗ ಆಯ್ತು ಇಬ್ರು ಗಲ್ಲಕ್ಕ.
ಗುಳ್ಳೇನ ಎತ್ತರ ಜಾಸ್ತಿ ಅಲ್ಲ ಹಂಗೆ.
ಹ್ಞೂ, ಎತ್ತರಂಗ ಬಿಟ್ಟೆ.
ಹ್ಞೂ
ಅದು ಸೆರ್ಲಾಕ್ಸ್ ತಿಂದಾಗ ಹೋಗೇ ಬಿಡ್ತಿತ್ತು.
ಹ್ಞೂ.
ಅದು ಫಾಸ್ಟ್ಯಾಗ್ ಮಾಡಿಸಿದೇನಪ್ಪ?
ಇದು ಮಾಡ್ತಾರೆ. ನಾನು ಅದನ್ನೇ ಹೇಳೋಣ ಅಂತ ಅಂದ್ಕೊಂಡೆ, ನೀವು ಫೋನ್ ಮಾಡಿಲ್ಲ.
ಎಲ್ಲೆ?
ನಾನು Indian petrol bunk, JSS college ಹತ್ರ. JSS.
ಹಾಂ, ಇಲ್ಲೇ ಇಲ್ಲೇ ಕೆಳಗೆ.
ಹಾಂ ಹಾಂ, ಬಾಯ್ಸ್ ಹಾಸ್ಟೆಲ್ ಐತಲ್ಲ ಪಕ್ಕದಲ್ಲಿ.
ಹ್ಞೂ, ಉತ್ತರಳ್ಳಿ ರೋಡು. ಹ್ಞೂ ಹ್ಞೂ, ಅಲ್ಲಿ ಮಾಡ್ತಾರಂತ.
ಅಲ್ಲೇ ಬರ್ತೀರ ನೀವೇ ಮಾಡಿಸ್ಕೊಂಬರ್ರಿ.
ಅದ ಅಷ್ಟೊಂದು.
ಇತ್ತಲ್ಲ ಅದು.
ಉಮಾಶಂಕರ್.
ಹ್ಞೂ, ಇದು ನಿಮ್ದು ಬೇರೆ ಮಾಡೋದು. ಹ್ಞೂ, ಅವ್ರಿದ್ರ ಅನ್ನೋದು ಅವ್ರ ಅಕೌಂಟಿಗೆ ದುಡ್ಡು ಹಾಕ್ಬಿಡ್ತಿದ್ನ, ಹಾಕಿತ್ತು.
ಹ್ಞೂ. ಹ್ಞೂ, ಸತ್ನ ಅಂದೆಲ್ಲ ನೀನು.
ಹಾಂ, ವಿಜಯಪುರ. ಹಾಂ,
ಹ್ಞೂ, ಪಾಪ ಸತ್ತ.
ಹ್ಞೂ.
ಹಾರ್ಟ್ ಅಟ್ಯಾಕ್ ಆಗಿ.
ಹ್ಞೂ, ಇವು ಎಂತೆಂಥವ್ರು ಹೋದ್ರಿ ಇವು ನಮ್ಮ ಕಣ್ಣೆದ್ರಿಗೆ.
ಹ್ಞೂ.
ಪಾಪ ಹೆಣ್ಮಗಳದ್ದು ಭಾಳ ಇದು ಮಾಡ್ತಾರೆ.
ಹ್ಞೂ.
ಅದಕ್ಕೆ ಹೇಳೋದು, ಇರೋ ತನಕ ತಿನ್ನಬೇಕು, ಉಣ್ಬೇಕು, ಮಜಾ ಮಾಡ್ಬೇಕು ಅಷ್ಟೇ.
ಹೌದು.
ಪಾಪ.
ಹಿಂಗೆ ಹಿಂಗೆ ನೋಡಿ ನೋಡಿನೇ ಜನ ಈಗ ಹೆಲ್ತ್ ಇನ್ಸೂರೆನ್ಸ್ ಅಂತ ತಗೋತಾವ್ರೆ ಇನ್ಸೂರೆನ್ಸ್ಗಳು.
ಹಾಂ, ತಮ್ಮ
ನಾವಾರು ಹೋದರೆ ನಮ್ಮ ಫ್ಯಾಮ್ಲಿಗಾರು ಪಾಪ ದುಡ್ಡು ಬಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ.
ಹಂಗಲ್ಲ, ಬಿಲ್ ಜಾಸ್ತಿ ಆಕೈತಲ್ಲ, ಇನ್ಸೂರೆನ್ಸ್ ಮಾಡಿಸಿದ್ರೆ ಮುಂದೆ ಕಡಿಮೆ ಆಕೈತಿ ಬಿಲ್ ಅಂತ ಅದಿದ್ರೆ.
ಬಿಲ್ಲು ಕಡಿಮೆ ಆಗುತ್ತೆ, ಅದು ಬೇರೆ, ಲೈಫ್ ಇನ್ಸೂರೆನ್ಸ್ ಬೇರೆ.
ಹ್ಞೂ
ನೀನು ಸತ್ರೇನು ಎಷ್ಟು ಅಂತ ದುಡ್ಡು ಬರುತ್ತೆ.
ಹ್ಞೂ. ನೀವು ಮಾಡ್ಸಿರಲ್ಲ?
ಇಲ್ಲಪ್ಪ,
ಇದು ಲೈಫ್ ಇನ್ಸೂರೆನ್ಸ್ ಮಾಡ್ಸ್ಯಾನ ಹೋದ ತಿಂಗಳಲ್ಲ, ಏನು 2-3 ತಿಂಗಳಾತು.
ಮಾಡಿಸ್ಬೇಕು, ಒಳ್ಳೇದು.
SBIದೊಳಗೆ.
ಹ್ಞೂ ಹ್ಞೂ
ನೀವೇ ಕಟ್ತೀರೇನು ಅವ್ರ ಕಟ್ ಮಾಡ್ಕೊತಾರ? ಸ್ಯಾಲ್ರಿ ಆಗುತ್ತೆ ಕಟ್ ಮಾಡ್ಕೊತಾರನ?
ಹ್ಞೂ.
ಹ್ಞೂ, ಅದೊಂದು ಮಾಡ್ಸ್ಯಾನ. ರೇಷನ್ ಕಾರ್ಡ್ ಮಾಡಿಸ್ಲಿಲ್ಲ ಅಂದ್ರೆ ಆಟವ.
ಹೋಗ್ಲಿ ಬಿಡು.
ಚಿಕ್ಕ ವಯಸ್ಸಲ್ಲಿ ಮಾಡಿದ್ರೆ ನಿಮ್ಗೆ ಒಳ್ಳೆ ಬೆನಿಫಿಟ್ಟು.
ಹಾಂ, 25 24 ವಯಸ್ಸಿನಾಗ ಮಾಡಿಸ್ಬೇಕು.
ಏನು ಜಾಸ್ತಿ ಆದಾಗ. ಹಾಂ,
ಹ್ಞೂ,
ಇನ್ಸೂರೆನ್ಸ್ ಅವರು ಆ ಕಂಪ್ನಿಗೂ ಲಾಭದ ಕಂಪ್ನಿ.
ಮತ್ತು ಲಾಭ ಇಲ್ದ.
ಇಷ್ಟು ಕೇಳಿಲ್ಲ, ಇಷ್ಟು ಟೈಮಿಂಗ್ಸ್ ಅಂತೇಳಿ ಹಾಕ್ಕೊಂಡಿರ್ತಾರೆ ಅದ್ರೊಳಗೆ.
ಹ್ಞೂ
ಅಷ್ಟು ಟರ್ಮ್ಸ್ ಇರುತ್ತೆ. ಅಷ್ಟು ಟರ್ಮ್ಸ್ ಒಳಗೆ ಏನಾರು ಆತಂತಂದ್ರೆ ಅವರು ದುಡ್ಡು ಕೊಡ್ಬೇಕು.
ಹ್ಞೂ.
ಹೆಚ್ಚು ಕಡಿಮೆ ಆತಂತಂದ್ರೆ. ಇಲ್ಲ ಅಂತಂತಂದ್ರೆ ಆ ಟರ್ಮ್ಸ್ ಮುಗೀತಂತಂದ್ರೆ ನೀವು ಏನು ಕೊಡೋಂಗಿಲ್ಲ, ಅವರು ಏನು ಇಸ್ಕೊಳಂಗಿಲ್ಲ.
ಕೊಡ್ತಾರಂತ ಒಬ್ಬೊಬ್ರು.
ವಾ.
ಒಂದು ಗಾದೆ ಇತ್ತು, ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಒಬ್ಬ ಅಜ್ಜಿ ತಾತ ಒಬ್ಬನೇ ಮಗ, ಇಂಜಿನಿಯರ್ ಇದ್ದ.
ಹ್ಞೂ ಹ್ಞೂ
ಪಾಪ ಮನೆ ಕಟ್ದವ್ರು ಅದ್ದೂರಾಗೆ ಗೃಹ ಪ್ರವೇಶ ಮಾಡ್ದ, ಎಲ್ಲ ಮಾಡ್ದ, ಸ್ವಲ್ಪ ಸಾಲನೂ ಮಾಡ್ಕೊಂಡಿದ್ದ.
ಹ್ಞೂ ಹ್ಞೂ
ಎಂಪ್ಲಾಯ್ ಅಲ್ವಾ ತೀರ್ಸ್ಬೋದು ಅಂತ. ಪಾಪ ಯಾವ್ದು ಆಕ್ಸಿಡೆಂಟಲ್ಲಿ ಸತ್ತೋಗ್ಬಿಟ್ಟ.
ಮಗ.
ಹಾಂ, ಗೃಹ ಪ್ರವೇಶದಲ್ಲಿ ಬರೋರವ್ರ ಹತ್ರ ಅವರು ಪಾಪ ಯಾರು ಕಾಸು ಕೊಡಬೇಕಲ್ಲ, ಕೇಳಿದ ಸ್ವಲ್ಪ ಕಾಸು ಕೊಡಿ ನಾವು ಸಾಲ ಏ ನಮ್ಮ ಹತ್ರ ಇಲ್ಲ ಐತಪ್ಪ, ಮತ್ತು ಊಟಕ್ಕೆ ಮತ್ತೆ ಬರ್ಬೋದು ರಿಲೇಷನು. ಒಂದಿನ LIC agent, ಇದು ಇನ್ಶೂರೆನ್ಸ್ ಏಜೆಂಟ್ ಬಂದ.
ಹ್ಞೂ
ಈ ಹೆಸ್ರಿಗೆ ಇದೇ ಮನೆನಾ? ಹಾಂ ಇದೇ ಮನೆನೇ.
ಹ್ಞೂ
ಏನು ರೀ 3 ತಿಂಗಳಾಯಿತು ಇನ್ನು ಇದು EMIನೇ ಕಟ್ತಾ ಇಲ್ಲ, ಇದು ಇನ್ಶೂರೆನ್ಸೇ ಕಟ್ತಾ ಇಲ್ಲ.
ಹ್ಞೂ
ಅಯ್ಯೋ ಅಲ್ಲಿ ಫೋಟೋ ಆಗಿ ನೇತಾಕೋಣ ಹೋಗಿ ಕೇಳ್ರಿ ಹೋಗ್ರಿ ಅಂತ.
ಹ್ಞೂ
ಏನಾಗಿತ್ತು ಅಂದ್ರೆ ಹಿಂಗೆ ಹಿಂಗಾಗಿ ಸತ್ತೋದ. ಸರಿ ತಲೆ ಕೆಡಿಸ್ಬೇಡಿ, ಎಷ್ಟೈತೆ ನಿಮ್ಮ ಸಾಲ ಅಂದ.
ಹ್ಞೂ
ಏನೋ ಒಂದು 20-25 ಲಕ್ಷ ಇರ್ಬೋದು. ಸರಿ ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ, ಅದು ಹಾಸ್ಪಿಟಲ್ದು ಇದ್ರದ್ದು ಅದ್ರದ್ದು ಅಲ್ಲ ಇದೆ. ನಾನು ನಾಳೆ ನಾಡ್ದು ಬರ್ತೀನಿ. ಆಯಿತು. ಅಲ್ಲಿಂದ 2 ಕೋಟಿ ಚೆಕ್ ತಂದ.
ಹ್ಞೂ ಹ್ಞೂ
ಅಂದರೆ ನಿಮ್ಮ ಮಗ ಇದು ಪಾಲಿಸಿ ಮಾಡಿದ್ದ.
ಲಕ್ಕುಂಡಿಗೆ ಹೋಗ್ತೀವಿ, ಲಕ್ಕುಂಡಿಗೆ ಹೋಗ್ತೀವಲ್ಲ, ಇದ್ರಿಗೆ ಸಾಲಿ ಐತಿ, ಸಾಲಿ ಮುಂದೆ ಮನೆ ಐತಿ ದೊಡ್ಡದು. ಅಲ್ಲೇ ಮೂರು ಮಂದಿ ಗಂಡ್ಮಕ್ಳು, ಮದುವೆ ಆಗಿದ್ದಿಲ್ಲ.
ಹ್ಞೂ ಹ್ಞೂ
ಮೂರು ಮಂದಿ ವೆಲ್ ಎಜುಕೇಟೆಡ್, ಬೆಂಗಳೂರಿನಾಗ ಕೆಲಸ ಮಾಡ್ತಾಯಿದ್ರು ಬಂದು.
ಹ್ಞೂ
ಇನ್ಸೂರೆನ್ಸ್ ಮಾಡಿದ್ರು ಅವರು ಮೂರು ಮಂದಿ.
ಹ್ಞೂ ಹ್ಞೂ
ಒಂದು ವರ್ಷದಾಗ ಇಬ್ಬರು ಸತ್ತರು. ನಾಮಿನೇಷನ್ ಮಾಡಿದ್ದು ತಾಯಿ ಮ್ಯಾಗ ಮಾಡಿದ್ರು ಅವರಿಬ್ಬರು.
ಹ್ಞೂ ಹ್ಞೂ
ಇನ್ಸೂರೆನ್ಸ್ ದುಡ್ಡು ತಾಯಿಗೆ ಬಂತು.
ಹ್ಞೂ
ಮೂರನೇದವ ತಾಯಿ, ಮೂರನೇದವಂಗ ಮದ್ವೆ ಫಿಕ್ಸ್ ಮಾಡಿದರು, ಎಲ್ಲ ಆತು.
ಹ್ಞೂ
ಏನು ಮದುವೆ ಇನ್ನೂ.
ಬಾಗ್ಲಿ ಮಲ್ಲಮ್ಮ ಅದಾಳ.
ಹ್ಞೂ ಹ್ಞೂ
ಮಲ್ಲಮ್ಮನ ದೊಡ್ಡ ಮಗ ಮಾದೇವಿ ಗಂಡ ಸತ್ತ.
ಹ್ಞೂ ಹ್ಞೂ ಹ್ಞೂ
ಆತ ಆದಮೇಲೆ ರೇಣವನ್ ಗಂಡ ಸತ್ತ. ರೇಣವನ್ ಗಂಡ ಸತ್ತ ಆದ್ಮೇಲೆ ಇನ್ನೊಬ್ಬ ಯಾರ ಮಗಳು
ಹ್ಞೂ
ರವಿ.
ಹ್ಞೂ
ಮೂರನೇದವನು ಅಲ್ಲ, ಇಲ್ಲಿ ಕೇಳಲ್ಲ, ಮೂರನೇದವನು ಮದುವೆ 2 ತಿಂಗಳಾಯ್ತು ಅಂದಾಗ ಅವನು ಸತ್ತ.
ನಾಲ್ಕು ಜನ ಸತ್ರು ನೋಡು.
ಅವನು ಇನ್ಸೂರೆನ್ಸ್ ದುಡ್ಡು ಅವ್ರ ತಾಯಿಗೆ ಹೋತು.
ಏನು ಮಾಡ್ತೀವಿ ದುಡ್ಡು ತಗೊಂಡು ಮಕ್ಕಳೇ ಇಲ್ಲ.
ಮೂರ್ದು ಮಕ್ಕಳಿಲ್ಲ, ಮೂರು ಜನದಾತು.
ಹ್ಞೂ ಹ್ಞೂ
ಹ್ಞೂ, ತುಂಬ ಕುಟುಂಬ ಏನು
ಅಂದರೆ ಮಕ್ಕಳಿಲ್ಲ ಅಂತಲ್ಲ, ಈ ಕೆಲವರು ನಮ್ಗೆ ಏನಿಲ್ಲ ಏನು ಗತಿ ಅಂದರೆ
ಹ್ಞೂ
ತಂದಿಲ್ಲ, ತಾಯಿ ಒಂದ, ತಾಯಿಗೆ ದುಡ್ಡು ಬಂದ್ಬಿಡ್ತು.
ಸ್ವಲ್ಪ ದುಡ್ಡು ಬಂದರೆ ಏನೋ ಒಂದು ಮಾಡ್ಬೋದಲ್ಲ ಅಂತ.
ಹ್ಞೂ
ಮನ್ಯಾಗ ಕಿಟಿ ಕಿಟಿ ಚಾಲು ಆತು. ಮತ್ತೆ ಅಣ್ಣ ತಮ್ಮರದು, ಅವ್ರ ನೆಗಣ್ಣರ್ದು, ಅವ್ರದ್ದು ಇದು ಕಿಟಿ ಕಿಟಿ ಚಾಲು ಆತು.
ಹ್ಞೂ
ಆ ಕಿಟಿ ಕಿಟಿ ಚಾಲು ಆಗಿದ್ದಕ್ಕೆ.
ಹ್ಞೂ.